ಮತ್ತೊಮ್ಮೆ ಮತ್ತೊಂದು ಮಹೋತ್ಸವ ಬಂದಿದೆ. ಈ ಉತ್ಸವಕ್ಕೆ ಸ್ವಾಮಿನಾಂದಿನಿ ಮತ್ತೆ ಸಾಕ್ಷಿ ಆಗಲಿದೆ. ಸಮಸ್ತ ಜನತೆಗೆ ಜೈ ಜಿನೇಂದ್ರ. ಈ ವರ್ಷ ನಡೆದ ಮಹಾಮಸ್ತಕಾಭಿಷೇಕ ಮಹೋತ್ಸವ ಹಾಗೂ ಪಂಚಕಲ್ಯಾಣಕ ಮಹೋತ್ಸವದ ನಂತರ ಸ್ವಾಮಿನಾಂದಿನಿ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಸ್ವಾಮಿನಾಂದಿನಿ ಧರ್ಮಪೀಠದ ಪೀಠಾಧೀಶರಾದ ಸ್ವಸ್ತಿ ಶ್ರೀ ಜನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಭವ್ಯವಾಗಿ ಜರುಗಲಿರುವ ಶ್ರೀಮದ್ ದೇವಾದಿದೇವ ಶ್ರೀ 1008 ಭಗವಾನ್ ಆದಿನಾಥ ತೀರ್ಥಂಕರರ ಯಕ್ಷಿಣಿಯಾದ ಜಗನ್ಮಾತೆ ಶ್ರೀ ಚಕ್ರೇಶ್ವರಿ ದೇವಿಯವರ ಮೊಟ್ಟ ಮೊದಲ ಭವ್ಯವಾದ ರಥೋತ್ಸವ ಇದೇ ವರ್ಷದ ಏಪ್ರಿಲ್ 6 ಅಂದರೆ ರವಿವಾರದಂದು ಅತಿಶಯ ಕ್ಷೇತ್ರ ವೃಷಭಾಚಲದಿಂದ ನಡೆಯಲಿದ್ದು, ಈ ರಥವನ್ನು ತಮಗೂ ಮತ್ತು ತಮ್ಮ ಕುಟುಂಬದವರಿಗೂ ಹೀಗೆ ಎಲ್ಲರಿಗೂ ಎಳೆಯಲು ಅವಕಾಶವಿದ್ದು, ಎಲ್ಲರೂ ರಥೋತ್ಸವದಲ್ಲಿ ಭಾಗಿಯಾಗಿ ಪುಣ್ಯಾರ್ಜನೆ ಮಾಡಿಕೊಳ್ಳಿ. ಸರ್ವರು ಬನ್ನಿ, ಸಮಭಾವ ತನ್ನಿ ಮತ್ತು ಎಲ್ಲರಿಗೂ ಜೈ ಜಿನೇಂದ್ರನ್ನಿ.